ಇನ್ನು ಪರಪ್ಪನ ಜೈಲಿನಲ್ಲಿ ದರ್ಶನ್ ವಿಡಿಯೋ ಕಾಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ ಗೃಹ ಇಲಾಖೆ. ಜೈಲಿನಲ್ಲಿ ಕೈದಿಗಳಿಗೆ ಮೊಬೈಲ್ ಸಿಗ್ತಾ ಇರೋದು ದೃಢವಾದ ಹಿನ್ನೆಲೆ, ಅಂದ್ರೆ ಜೈಲಿನಲ್ಲಿ ಕೈದಿಗಳ ಕೈಯಲ್ಲಿ ಮೊಬೈಲ್ ಸಿಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರೋದ್ರಿಂದ, ಈಗಾಗಲೇ ವಿಡಿಯೋಗಳು ಕೂಡ ಅದಕ್ಕೆ ಸಿಕ್ಕಿರೋದ್ರಿಂದ, ವಿಡಿಯೋ ಕಾಲ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಂತ ವಿಡಿಯೋನೇ ಬಿಡುಗಡೆ ಆಗಿದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ಳಲಾಗಿದೆ ಗೃಹ ಇಲಾಖೆಯಿಂದ. ಮೊದಲಿಗೆ ವಿಡಿಯೋ ಮಾಡಿದ್ದಂತಹ ಧರ್ಮನನ್ನ ವಿಚಾರಣೆ ಮಾಡಬೇಕು. ರೌಡಿ ಧರ್ಮನ ವಿಚಾರಣೆ ನಡೆಸಿದ್ದಾರೆ ಈಗಾಗಲೇ. ಪರಪ್ಪನ ಅಗ್ರಹಾರ ಪೊಲೀಸರು ಧರ್ಮನನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ವಿಡಿಯೋ ಕಾಲ್ ಮಾಡಿದಂತ ಧರ್ಮನನ್ನ ಜೈಲಲ್ಲಿ ಧರ್ಮನ ಮೊಬೈಲ್ನಿಂದ ಎಂಬತ್ತಕ್ಕೂ ಹೆಚ್ಚು ಬಾರಿ ವಿಡಿಯೋ ಕಾಲ್ ಹೋಗಿದೆ. ಆತನ ಬಳಿ ಮೊಬೈಲು ಇದೆ, ವಿಡಿಯೋ ಕಾಲ್ ಕೂಡ ಮಾಡ್ತಿದ್ದಾರೆ. ಅದು ದೃಢ ಆದ ಬೆನ್ನಲ್ಲೇ ಆತನ ವಿಚಾರಣೆಯನ್ನ ಮಾಡಿದ್ದಾರೆ. ದರ್ಶನ್ ಕೂಡ ನನ್ನ ಮೊಬೈಲ್ ಬಳಸ್ತಾ ಇದ್ರು ಅಂತ ಧರ್ಮ ಹೇಳಿಕೆ ಕೊಟ್ಟಿರುವಂತದ್ದು. ಈ ಹೇಳಿಕೆಯಿಂದ ಮತ್ತಷ್ಟು ಸಂಕಷ್ಟನೇ ಹೆಚ್ಚಾಗುತ್ತೆ ದರ್ಶನ್ಗೆ. ಜೈಲಲ್ಲಿ ವಿಡಿಯೋ ಕಾಲ್ ಮಾಡಿದಂತಹ ಧರ್ಮನ ಹೇಳಿಕೆಯನ್ನ ಈಗಾಗಲೇ ದಾಖಲು ಮಾಡಿಕೊಳ್ಳಲಾಗಿದೆ. ದರ್ಶನ್ ಸುತ್ತ ಎಷ್ಟೆಲ್ಲ ಸಂಕಷ್ಟಗಳು ಹೆಚ್ಚಾಗ್ತಾ ಇದೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ ನೋಡಿ. ಒಬ್ಬೊಬ್ಬರಾಗೆ ಒಂದೊಂದು ರೀತಿ ಹೇಳಿಕೆಗಳು. ಈಗಾಗಲೇ ಅವರ ಜೊತೆಗಿದ್ದಂಥವ್ರೆ, ಅಂದ್ರೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದಂಥವ್ರು. ಮೊದಲು ವಿಡಿಯೋ ಕಾಲ್ನಲ್ಲಿ ಧರ್ಮ ಮಾತನಾಡ್ತಾ ಇರ್ತಾನೆ, ಅದಾದ ಬಳಿಕ ದರ್ಶನ್ನ ಕೊಠಡಿಗೆ ಹೋದ ಬಳಿಕ ಅಲ್ಲಿ ಕೇಳ್ತಾರೆ, ದರ್ಶನ್ ನನ್ನ ಪಕ್ಕದಲ್ಲೇ ಇದ್ದಾರೆ, ಹಾಯ್ ಎನ್ನಿ ಬಾಸ್ ಅಂತೇಳಿ ದರ್ಶನ್ಗೆ ಹೇಳ್ತಾರೆ. ದರ್ಶನ್ ಕೂಡ ಹಾಯ್ ಅಂತೇಳಿ ಮಾತನಾಡಿದ್ರು. ದರ್ಶನ್ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಏನು ಅಂದ್ರೆ, ನಾನು ಸೌಜನ್ಯಕ್ಕೆ ಹಾಯ್ ಅಂತ ಮಾತನಾಡ್ಸಿದ್ದು, ವಿಶ್ ಮಾಡಿದ್ದಷ್ಟೇ ಅಂತ. ಆದ್ರೆ ಇಲ್ಲಿ ಧರ್ಮ ಕೂಡ ಹೇಳ್ತಾ ಇರುವಂಥದ್ದು ಏನು ಅಂದ್ರೆ, ದರ್ಶನ್ ಕೂಡ ನನ್ನ ಮೊಬೈಲ್ ಅನ್ನ ಆಗಾಗ ಬಳಸ್ತಾ ಇದ್ರು ಅಂತ. ಧರ್ಮನ ಮೊಬೈಲ್ನಿಂದ ಎಂಬತ್ತು ಬಾರಿ ವಿಡಿಯೋ ಕಾಲ್ ಹೋಗಿದೆಯಂತೆ. ಹಾಗಾದ್ರೆ ಯಾರ್ಯಾರಿಗೆ ವಿಡಿಯೋ ಕಾಲ್ ಮಾಡ್ ಮಾಡಿ ಮಾತನಾಡಿದ್ದಾರೆ? ಫಸ್ಟ್ ಆಫ್ ಆಲ್ ಮೊಬೈಲ್ ಅನ್ನ ಬಳಕೆ ಮಾಡುವಂತೆ ಇಲ್ಲ, ಮೊಬೈಲ್ ಒಳಗಡೆ ಹೋಗುವಂತೆಯೇ ಇಲ್ಲ, ಮೊಬೈಲ್ ನಿಷಿದ್ಧ. ಹಾಗಿದ್ರು ಕೂಡ ಮೊಬೈಲ್ ಅನ್ನ ದರ್ಶನ್ ಮತ್ತೆ ಧರ್ಮ ಇಬ್ರು ಕೂಡ ಯೂಸ್ ಮಾಡಿದ್ದಾರಂತೆ. ಧರ್ಮ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ಧರ್ಮನನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಎಂಬತ್ತು ಬಾರಿ ವಿಡಿಯೋ ಕಾಲ್ ಹೋಗಿರುವಂತ ಮಾಹಿತಿ ಕೂಡ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಹಾಗಾಗಿ ಈಗ ಧರ್ಮ ಕೊಟ್ಟಿರುವಂತ ಸ್ಟೇಟ್ಮೆಂಟೇ ಮತ್ತೆ ದರ್ಶನ್ಗೆ ಮುಳುವಾಗ್ತಾ ಇದೆ. ಯಾಕೆಂದ್ರೆ ದರ್ಶನ್ ಹೇಳ್ತಾ ಇದ್ರು, ನಾನು ಸೌಜನ್ಯಕ್ಕೆ ಹಾಯ್ ಅಂದಷ್ಟೇ ಮಾತಾಡ್ಸ್ದೆ ಅಂತ, ಅವ್ರ ಮೊಬೈಲ್ ಯೂಸ್ ಮಾಡಿಲ್ಲ ಅನ್ನೋ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಈಗ ಧರ್ಮ ಕೊಟ್ಟಿರುವಂತ ಹೇಳಿಕೆ ತದ್ವಿರುದ್ಧ.